ಒಂದು ಉದಾಹರಣೆ, ಮಾಡಿಕೊಂಡ ಗಂಡನಿಗೆ ಪ್ರಿಯಕರನಿಗಾಗಿ ಆಕೆ ಚಟ್ಟ ಕಟ್ಟಿರುವುದಂತ ಒಂದು ಉದಾಹರಣೆ. ಆಕೆಯನ್ನು ಕೊಲೆ ಮಾಡಿಸಿ ತಾನು ಹಬ್ಬವನ್ನು ಮಾಡಿಕೊಂಡು ಉಂಡಿರುವಂಥ ಒಂದು ವಿಲಕ್ಷಣವಾದ ಘಟನೆ ಇವತ್ತು ಕೊಪ್ಪಳ ತಾಲೂಕಿನ ಬೂದುಗುಂಪದಲ್ಲಿ ನಡೀತು. ಜುಲೈ ಇಪ್ಪತ್ತೈದಕ್ಕೆ ಆಕೆ ತನ್ನ ಗಂಡನಿಗೆ ತನ್ನ ಪ್ರಿಯಕರ ಶ್ಯಾಮ ಏನು ಸೋಮಪ್ಪ ಅನ್ನೋ ಜೊತೆಗೆ ಸೇರಿಕೊಂಡು ಆಕೆಯನ್ನು ಹೊಲಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಆತನನ್ನು ರಾಡಿನಿಂದ ಹೊಡೆದು ಅದರ ನಂತರ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಹೋಗಿ ಕೆಂಚನಡೋಣಿ ತಾಂಡದ ಬಳಿ ಆ ಆ ಶವವನ್ನು ಸುಟ್ಟು ಗುರುತು ಸಿಗದಂತೆ ಅಲ್ಲಿದ್ದ ಪರಾರಿಯಾಯಿತು. ಆ ಘಟನೆ ನಂತರ ಸುಮಾರು ನಾಲ್ಕೈದು ದಿನ ಯಾವುದೇ ಘಟನೆ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಆಕೆ ವರ್ತಿಸಿದ್ದು ಒಂದು ಕಡೆ ಆಗಿದೆ. ಅದ್ರ ಜೊತೆಗೆ ತಾನು ಅಂದರೆ ಇಡೀ ಕುಟುಂಬ ಒಂದು ಏನು ಕೊಲೆ ಆಗಿರುವಂಥ ದ್ಯಾಮಣ್ಣ ವಜ್ರಬಂಡಿ ಅದಾನೆ, ಅವರು ನಾಲ್ಕು ಮೂರು ಜನ ಅಣ್ಣಂದರು ಮತ್ತು ತುಂಬಿದ ಕುಟುಂಬದಲ್ಲಿ ಈಕೆ ಈಕೆಯ ಸಲುವಾಗಿ ಅವರು ಬೇರೆ ಮನೆಯಲ್ಲಿ ದ್ಯಾಮಣ್ಣ ಇದ್ದ. ಆದರೆ ಆತ ಹೊಲ ಕಡೆ ಹೊಲಗಳಿಗೆ ಹೋಗಿ ಕೆಲಸ ಮಾಡ್ಕೊಂಡಿದ್ದ ಮತ್ತು ಅಲ್ಲೇ ಹೊಲದಲ್ಲೇ ಇರ್ತಿದ್ದ. ಇಂಥ ಸಂದರ್ಭದಲ್ಲಿ ಆಕೆ ಅದನ್ನು ಏನು ಒಂದು ಪ್ಲಾನನ್ನು ಮಾಡಿ ಅವನಿಂದ ಹೊಡೆಸಿದ್ದರು. ಇಲ್ಲಿ ಏನು ಕೊಲೆ ಮಾಡಿಸಿರುವಂಥ ನೇತ್ರಾವತಿ ವಜ್ರಬಂಡಿ ಏನಿದ್ದಾಳೆ, ಆಕೆಯನ್ನು ಸುಮಾರು ಹದಿನಾರು ವರ್ಷಗಳ ಹಿಂದೆಯೇ ದ್ಯಾಮಣ್ಣ ಮದುವೆ ಆಯ್ತು. ಆಕೆದು ಮೂಲತಃ ಕಾಮನೂರು, ಕಾಮನೂರಿನದೇ ಗ್ರಾಮದಾಗಿರುವಂಥ ಸೋಮಪ್ಪನೊಂದಿಗೆ ಆಕೆಯೊಂದಿಗೆ ಮದುವೆ ಮೊದಲು ಅವನೊಂದಿಗಿದ್ದ ಸಂಬಂಧ ಮದುವೆ ನಂತರ ಅದು ಮುಂದುವರಿತು. ಅದರ ನಂತರದಲ್ಲಿ ಸ್ವಲ್ಪ ಮುಗ್ಧನಾಗಿರುವಂಥ ದ್ಯಾಮಣ್ಣನಿಗೆ ಈ ವಿಷಯ ಗೊತ್ತಾಗಿ ಆಗಾಗ ಸ್ವಲ್ಪ ಜಗಳ ಆಗ್ತಿತ್ತು. ಜೊತೆಗೆ ದ್ಯಾಮಣ್ಣ ಕೂಲಿ ಕೆಲಸಕ್ಕಾಗಿ ಒಂದಿಷ್ಟು ದೂರ ದೂರ ಹೋಗಿ ನಾಲ್ಕೈದು ದಿನ ಐದಾರು ದಿನ ಬರ್ತಾಯಿದ್ದ. ಅದನ್ನೇ ನೆಪ ಇಟ್ಟುಕೊಂಡು ಏನು ಇಪ್ಪತ್ತೈದರಂದು ಏನು ಉಪಾಯ ಮಾಡಿ ಆಕೆ ಅವನನ್ನು ಹೊಲಕ್ಕೆ ಹೊಲದಲ್ಲಿದ್ದಾಗ ಅವನನ್ನು ಕೊಲೆ ಮಾಡಿಸಿ ಕೊಲೆ ಮಾಡಿದ ನಂತರ ಇಟ್ಟು ಬಂದಿರುವುದು ಒಂದು. ಈ ಮೊದಲು ಆಕಿಂತ ಮೊದಲು ಒಂದು ಎರಡು ದಿನ ಮೊದಲೇ ಅವನನ್ನು ಪೆಟ್ರೋಲ್ ಹಾಕಿ ಡೀಸೆಲ್ ಹಾಕಿ ಸುಡುವಂಥ ಪ್ರಯತ್ನ ನಡೆದಿತ್ತು. ಆದರೆ ಅದೃಷ್ಟವಶಾತ್ ಆತನ ಸ್ನೇಹಿತನೊಂದಿಗಿರುವಂಥ ಕಾರಣಕ್ಕಾಗಿ ಅವತ್ತು ಉಳ್ಕೊಂಡಿದ್ದ. ಅದರ ನಂತರದಲ್ಲಿ ನಡೆದಿರುವಂಥ ಘಟನೆಯಲ್ಲಿ ಆತನನ್ನು ಹೇಳಿದ್ರು. ಆದರೆ ಈ ಘಟನೆ ನಂತರ ಅಪರಿ ಸಂಪೂರ್ಣವಾಗಿ ದೇಹ ಸುಟ್ಟು ಹೋಗಿತ್ತು, ಯಾವುದೇ ಗುರುತು ಸಿಗತಾ ಇರುವಂಥ ಸ್ಥಿತಿ ಇತ್ತು. ಇಂಥ ಸಂದರ್ಭದಲ್ಲಿ ಕೆಂಚನಡೋಣಿಯ ತಾಂಡದ ಹೊಲದ ಮಾಲೀಕ ಮುನಿರಾಬಾದ್ ಪೊಲೀಸ್ ಠಾಣೆಗೆ ಒಂದು ದೂರನ್ನು ದೂರನ್ನು ನೀಡ್ತೇನೆ, ನಮ್ಮ ಹೊಲದಲ್ಲಿ ಒಂದು ಶವ ಸಿಕ್ಕಿದೆ.
ಮುಚ್ಚಿಟ್ಟು ಆಕಿನ ಕೇಳಿದ್ರೆ ಏನಂದ್ಲ, ಇಲ್ಲ ನಮ್ಗೆ ಗೊತ್ತಿಲ್ಲ, ದುಡಿಯೋಕೆ ಹೋಗ್ಯಾನ, ಧರ್ಮಸ್ಥಳ ಹೋಗ್ಯಾನ ಅಂತ ಹೇಳಕ್ಕೆ ಬರೇ. ಈ ಮನ್ಯಾಗ ಮತ್ತು ಇನ್ನು ಅಕ್ಕಪಕ್ಕದ ಮನೆಗಳು ಊರಾಗ ಅಡ್ಡಾಡ್ದಲ್ಲಿ ಅವರೆಲ್ಲ ಕೇಳ್ದಂಗಳ ಹೇಳ ಎಲ್ಲ ದುಡಿಯಕ್ಕೆ ಹೋಗ್ಯಾನ, ಅಲ್ಲಿ ಹೋಗ್ಯಾನ, ಇಲ್ಲಿ ಹೋಗ್ಯಾನ ಅಂತ.
ಹ್ಞೂ
ಅಷ್ಟಾದರೂ ಹೇಳಿಲ್ಲ ನಮ್ಗೆ ಐದು ದಿನ ಆದ್ರೂ.
ಹ್ಞೂ
ಆರೇ ದಿನಕ್ಕೆ ಹೋಗಿ ಇದಕ್ಕೆ ಕೊಟ್ಟಿವಲ್ಲ, ಅಲ್ಲಿ ಕೊಟ್ಟಿಂದ ಅವ್ರು ಹಿಡ್ಕೊಂಡು ಹೋಗಿಂದ ಗೊತ್ತಾಗೈತಿ.
ಹ್ಞೂ ಹ್ಞೂ ಅಲ್ಲಿ ತನ್ನ ನಿಮ್ಗೆ ಗೊತ್ತೇ ಏನು ಗೊತ್ತ?
ಅಲ್ಲಿ ಏನು ಮಾಹಿತಿನೂ ಗೊತ್ತಿಲ್ಲ ನಮಗೆ.
ಹ್ಞೂ ಅಂದರೆ ನಿಮ್ಮ ತಮ್ಮ ಯಾವಾಗ ಕೆಲ್ಸಕ್ಕೆ ಹೋಗ್ತಿದ್ದ?
ಒಕ್ಕದ್ನಲ್ರಿ ವಾರಗಟ್ಲೆ ಹತ್ತು ದಿನ ಹದಿನೈದು ದಿನ ಗಟ್ಲೆ ಒಕ್ಕದ್ನ, ಮತ್ತೆ ಹಂಗೆ ಹೋಗ್ಯಾನಂತ ತಿಳ್ಕೊಂಬಿಟ್ಟಿರಿ ನಾವು.
ಹ್ಞೂ ಹ್ಞೂ ಹ್ಞೂ
ಫೋನ್ ಚಾಲು ಬರ್ತದ್ರಿ, ಫೋನ್ ಸ್ವಿಚ್ ಆಫ್ ಆಗಿತ್ತು ಅದು ಅವಾಗ. ಶುಕ್ರವಾರ ಇವತ್ತು ಗಂಟೆದಲ್ಲಿ ಇಪ್ಪತ್ತೈದನೇ ತಾರೀಕಿಗೆ ಅವತ್ತು ಹಗಲೆಲ್ಲ ಹೊಲ್ದಾಗ ನೋಡೀವಿ ನಾವು.
ಹ್ಞೂ ಎಷ್ಟೊತ್ತಿಗೆ ಆಗೈತಿ ಅಂತೀರಿ ಇದು?
ಅದು ಏಳು ಗಂಟೆ ಮ್ಯಾಲೆ ಒಟ್ಟು ಏಳುವರೆ ಮೇಲೆ ಆಗೈತೆ ನೋಡ್ರಿ. ಏಳು ಇಪ್ಪತ್ತರ ಮಟ್ಟ ನಾನು ಅದೇನಿ ರೀ ಹೊಲ್ದಾಗ.
ಹೌದಲ್ಲ?
ಹ್ಞೂ ಏಳು ಇಪ್ಪತ್ತರವರೆಗೆ ನಾನು ಅದೇನಿ. ಏಳು ಇಪ್ಪತ್ತು ಆತ ನಾನು ಮನೆಗೆ ಬಂದೆ. ಅವ್ರನ್ನ ಕರೆದೇನು ಮತ್ತೆ ದಿನ ಹೆಂಗೆ ಬರ್ತಾರೆ ಹಂಗೆ ಬರ್ತಾರೆ ಅಂತ ತಿಳ್ಕೊಂಬಿಟ್ಟಿರಿ ನಾವು. ಅವ್ರು ತಮ್ಮ ಕೆಲಸ ತಾವು ಮಾಡಕ್ಕೆ ಅದು ಹೊಡಿಬೇಕಂತ ಮಾಡಿದ್ರಿ ಏನ್ರಿ, ಅದು ಮೊದ್ಲಿಗಿನ ಗೊತ್ತಿಲ್ಲ. ಆಮೇಲೆ ಮೂರು ದಿನದ ಅದಕ್ಕಿಂತ ಎರಡು ದಿವಸ ಮುಂಚೆ ಅಥವಾ ಅದೇನೋ ಊಟ ಮಾಡಿ ಮಕ್ಕಂದ್ರಂತೆ ಸಡ್ನ್ಯಾಗ, ಅವು ಸುತ್ತು ಡೀಸೆಲ್ ಹಾಕಿ ಅವ್ರಿಗೆ ಬೆಂಕಿ ಏನ ಹಚ್ಚಾರ.
ಹ್ಞೂ ಹ್ಞೂ
ಅದು ಬೆಂಕಿ ಹಚ್ಚಾರ, ಪಕ್ಕದಾಗ ಒಂದು ಹುಡುಗ ಮಕ್ಕಂದತ್ತು ಖಾಲಿ ಸಿಡ್ದೈತಿ, ಈತ ಏನಾಗಿಲ್ಲ. ಅದನ್ನು ಕೂಡ ನಮಗೆ ಮಾಹಿತಿ ಹೇಳಿಲ್ಲ ಆತ, ಒಟ್ಟ ಸುದ್ದಿ ತೆಗೆದಿಲ್ಲ.
ಹೇಳಿದ್ದಿಲ್ಲ ನೀನು.
ನಮಗೆ ಗೊತ್ತೇ ಇಲ್ರಿ ಹಬ್ಬ ಮಾಡೀವಿ. ನಮ್ಮ ತಮ್ಮ ಶುಕ್ರವಾರಲಿಂದ ಬೇ ಬುಧವಾರ ನಾವು ನೋಡೀವಿ ರೀ ಮಾತಾಡೋದು. ಬುಧವಾರ ದಿನ ಕೇಳಿದಾರ, ನಾವು ಸ್ವಲ್ಪ ಚಿಕನ್ ತಂಬರಂತಂದ್ವಿ. ಅರತ್ಲಿ ಏನಂದ್ರು ಅವರು, ಇಲ್ಲ ಇವತ್ತು ಬಾ ಜಾಸ್ತಿ ಗಲಾಟೆ ಐತಿ, ನಾನು ಎರಡು ತಂದೀನಿ, ನಮಗೆ ಸರಿವಾಗುತ್ತಂದ್ರು. ಸರಿ ತಗೋರಪ್ಪ ಅಂದೆ. ಅಂದು ಅವತ್ತು ಜಗ್ಗಿ ಗದ್ಲೈತವ ಸಿಗಲ್ಲ ಅಂತಂದ್ರು. ಸರಿ ಬಿಡು ಅಂತಂದ್ವಿ ನಾವು. ಒಳ್ಳೆ ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು. ನಮಗೆ ಸ್ವಲ್ಪ ಜೀವ ಹರಿತ್ರಿ ನಮ್ಮ ತಮ್ಮನ ಮೇಲೆ. ಐತಾರ ದಿನ ನಮ್ಮ ಹುಡ್ರನ್ನ ಕೇಳಿದ್ನಿ, ಏನವ ಈಗವ ನನಗೆ ಗೊತ್ತಿಲ್ಲ ಅಂದು. ಅಷ್ಟಾದ್ರೂ ನಮಗೆ ನಿಧಾನ ಆಗ್ಲಿಲ್ರಿ. ನಮ್ಮ ತಮ್ಮಂದು ಭಾಳ ನಮಗೆ ಅಪಕ್ಷ ಆತು. ಆದರೂ ಅದು ಮಂಗಳವಾರ ಅನ್ನತ್ಲೆ ನಮ್ಮ ತಮ್ಮಂದು ಏನಂತ ಗೊತ್ತಾತು.
ಏನಾಗ್ಬೇಕಂತೀರಿ ನೀವು ಈಗ ಅವರು?
ನನಗೆ ತಮ್ಮರಿ ನಾನು ನಿಲ್ಲವ ನಮ್ಮ ತಮ್ಮ.
ಅಲ್ಲಿ ಏನಾಗ್ಬೇಕಂತೀರಿ ಅವ್ರಿಗೆ ಈಗ?
ನಮ್ಮ ತಮ್ಮಗೆ ಇದಾಗ್ಬೇಕಂದ್ರೆ ಅವಳ ಜೀವನದಲ್ಲಿ ಏನು ಮಾಡಿದ್ರಿ ನಮ್ಮ ತಮ್ಮಗೆ ಸಿಗ್ಬೇಕು ನ್ಯಾಯ ಅಂದ ಅವಳ ಕಠಿಣ ಶಿಕ್ಷೆ ಆಗಲೇಬೇಕು.
ನಮ್ಮ ತಮ್ಮನ್ನ ಸಾಯಬಡಿಸಿರೋದು ನಮ್ಮ ತಮ್ಮನ ಹೆಂಡ್ತಾರೆ, ಸುಪಾರಿ ಕೊಟ್ಟು ಹೊಡಿಸಾಳ. ಅದನ್ನ ಐದು ದಿನನಾದ್ರೂ ಮುಚ್ಚಿಟ್ಟಾಳ, ನಮಗೇನು ಗೊತ್ತಿಲ್ಲ ಅಂತಲೇ ಹೇಳಾಳ. ನಮ್ಮ ತಮ್ಮನ ಸಾಯಬಡ್ದದ್ದು ಆಕೆ ಅದಾಳ, ಅಲ್ಲಿ ಸುಟ್ಟಲ್ಲೇ ಅದಾಳ. ಹೊಲದಲ್ಲಿ ಮಕ್ಕಂದಲ್ಲಿ ಬೆಂಕಿ ಹಚ್ಚಕ್ಕೆ ಪ್ರಯತ್ನ ಮಾಡಿಸಿದ್ದು ಈಕೆ. ಆಮೇಲೆ ಸತ್ತ ಮೇಲೂ ಮುಚ್ಚಿಟ್ಕೊಂಡು ಹಬ್ಬ ಮಾಡ್ಕೊಂಡು ಉಂಡಾಳ. ನಾವು ಯಾರೇ ಕೇಳಿದ್ರೆ ಇಲ್ಲ ಅಂತ ಹೇಳಾಳ. ನಮಗೆ ಆ ಸತ್ತದ್ದನ್ನ ಅವ್ರನ್ನ ಯಾವಾಗ ಅವ್ರ ಪೊಲೀಸ್ ಕಸ್ಟಡಿ ತಗೊಂಡ್ರು, ಪೊಲೀಸ್ ಯಾವಾಗ ಬಾಯ್ ಬಿಡಿಸಿ ಅವ್ರ ಪೊಲೀಸ್ರ ಕೈಲಿಂದ ನಮ್ಗೆ ಹೇಳ್ಸಿದ್ರು, ನಿಮ್ಮ ತಮ್ಮ ಅವನೇ ಈಕೆ ಮಾಡ್ಯಾಳಂತ, ಇನ್ನೊಬ್ಬನ ಅದಾನ ಅವನ ಜೊತೆಗೆ ಅವನ್ನ ಕರ್ಕೊಂಬಂದಾರ ಅಂತ ಹೇಳಿದ್ರೆ ಅವಾಗ ನಮಗೆ ತಮ್ಗೆ ಗೊತ್ತಾಗತ್ತೆ ಸತ್ತಾನಂತಂದು. ನಮಗೆ ಬಾಡಿ ಕೊಡ್ರಿ, ನಾವು ಅಂತ್ಯಕ್ರಿಯೆ ಮಾಡ್ಕೊಂತೀವಿ ಅಂದೆ. ಇಲ್ಲ ಬಾಡಿ ಅಲ್ಲೇ ಮೂರು ದಿನ ಮುಂದೆ ನಾವು ಅಂತ್ಯಕ್ರಿಯೆ ಮಾಡಿಬಿಟ್ಟಿವಿ ಅಂದ್ರೆ ಅವರು. ನಾವು ಅಲ್ಲಿಂದನೇ ದುಃಖದಿಂದ ಭಾಳ ಇದಿದ್ವಿ. ಅಳಬೇಡ ಅಳಬೇಡ, ಅದೇನಿದ್ರೆ ಅಲ್ಲಿ ಮಾಡ್ಯಾರ, ಅಲ್ಲಿ ಹೋಗಿ ನಿಮ್ಗೆ ಇದು ಮಾಡಿ ಬರ್ತೀವಿ ಅಂದ್ರೆ.
ಮುಂದೆ ಏನಾಗ್ಬೇಕಂತೀರಿ?
ಶಿಕ್ಷೆ ಆಗ್ಬೇಕ್ರಿ
ಯಾರು ಇಬ್ರಿಗೂ ಇಬ್ರಿಗೆ ಆಗ್ಬೇಕು.
ನಮ್ಮ ತಮ್ಮನ ಇಬ್ಬರಿಗೆ ಆಗ್ಬೇಕು, ಹಿಂದಿದ್ದವ್ರಿಗೆ ಆಗ್ಬೇಕು, ಅವ್ರಿಗೆ ಪ್ರೋತ್ಸಾಹ ಮಾಡ್ದವ್ರಿಗೆ ಆಗ್ಬೇಕು.
ಈಗ ಒಬ್ಬನ ಮಾಡಿಲ್ಲ ಅಂತೀರಿ?
ನಾವು ಒಬ್ಬನ ಕೈಲಿ ಆಗಿಲ್ಲ, ನಮ್ಮ ತಮ್ಮನ ಪಡೆ ಅಷ್ಟು ಆಗಿಲ್ಲ.
ಆ ಅಪರಿಚಿತ ಶವವನ್ನು ಪೊಲೀಸರೇ ಕಾನೂನು ರೀತಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅದರ ನಂತರ ತನಿಖೆ ನಡೆದಾಗ ಯಾರಾದರೂ ನಾಪತ್ತೆಯಾಗಿದ್ದಾರೆ ಅನ್ನುವಂಥ ಪ್ರಯತ್ನ ನಡೆದಾಗ ಇಲ್ಲಿ ಗೊತ್ತಾಗಿರೋದು ಏನು, ಬೂದುಗುಂಪಾದ ದ್ಯಾಮಣ್ಣ ವಜ್ರಬಂಡಿ ಅನ್ನೋರು ನಾಪತ್ತೆಯಾಗಿದ್ದಾರಂತೆ. ಈ ಪ್ರಕರಣಕ್ಕೆ ಸ್ವಲ್ಪ ಬೆನ್ನು ಹತ್ತಿದಾಗ ಅಲ್ಲಿ ಸೋಮಪ್ಪ ರಾಡನ್ನು ತೆಗೆದುಕೊಂಡಾಗಿರ್ಬೋದು ಅಥವಾ ಪೆಟ್ರೋಲ್ ಖರೀದಿಸಿ ಆಗಿರ್ಬೋದು ಮತ್ತು ಅವ್ರ ಮಧ್ಯೆ ಇರುವಂಥ ಸುಮಾರು ಹೊತ್ತು ಮಾತಾಡಿದ್ದು ಎಲ್ಲವನ್ನೂ ಪರಿಶೀಲನೆ ಮಾಡಿ ಕೊನೆಗೆ ಅವರನ್ನು ಬಂಧಿಸಿದ್ದಾರೆ. ಬಂಧಿಸಿದ ನಂತರ ಈಗ ಅವರು ಒಪ್ಕೊಂಡು ಈಗ ಜೈಲಿನಲ್ಲಿ ಅವರು ಜೈಲಿನಲ್ಲಿ ಜೈಲು ವಾಸ ಆಗಿದ್ದಾರೆ.
ಅರೌಂಡ್ ಇಪ್ಪತ್ತರಿಂದ ಮೂವತ್ತು ವಯಸ್ಸು ಒಂದು ಚಾರ್ ಬಾಡಿ ಕಂಪ್ಲೀಟ್ಲಿ ಚಾರ್ ಆಗಿರೋದು ಮಾಹಿತಿ ಬಂದ ಪ್ರಯುಕ್ತ ನಾನು ಅಡಿಷನಲ್ ಎಸ್ ಪಿ ಎಲ್ಲ ಇನ್ಸ್ಪೆಕ್ಟ್ರು ಕೂಡ ವಿಸಿಟ್ ಮಾಡಿದ್ವಿ, ನಮ್ಮ ಸೋಕೋ ಟೀಮ್ ಕೂಡ ವಿಸಿಟ್ ಮಾಡಿದ್ವಿ. ಇದು ಅನ್ನೋನ್ ಮರ್ಡರ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಚಾರ್ಡ್ ಐಡೆಂಟಿಫೈ ಆಗಬಾರ್ದು ಅಂಥೇಳಿ ಚಾರ್ಡ್ ಮಾಡಿ ಸುಟ್ಟು ಹಾಕಿದ್ರಿಂದ ಇದು ಒಂದು ಮರ್ಡರ್ ಪ್ರಕರಣ ಅಂಥೇಳಿ, ಅನ್ನೋನ್ ಮರ್ಡರ್ ಪ್ರಕರಣ ಅಂಥೇಳಿ ಆ ಜಾಗ ಯಾರ್ದಿದೆ ಅವ್ರ ಕಂಪ್ಲೇಂಟ್ ಮೇಲೆ ನಾವು ಮರ್ಡರ್ ಕೇಸನ್ನು ದಾಖಲಿಸಿಕೊಂಡು ನಾವು ಮೂರು ಟೀಮ್ಗಳನ್ನು ರಚಿಸಿದ್ವಿ. ಈ ಟೀಮ್ಗಳಲ್ಲಿ unknown identify U D R ಕೇಸಸ್ಸಲ್ಲಿ, missing ಕೇಸಸ್ಸಲ್ಲಿ ಮತ್ತು ಆಜುಬಾಜು ಡಿಸ್ಟಿಕಲ್ಲಿ, ಕೊಪ್ಪಳದಲ್ಲಿ ಎಲ್ಲ ತಂಡವನ್ನು ರಚನೆ ಮಾಡಿ ಕಳಿಸಿದ್ವಿ. ಈ ಪ್ರಯುಕ್ತ ನಮ್ಮ ಬೂದ್ ಬುಂಗ್ ಬೂದ್ಗುಂಪ ವ್ಯಾಪ್ತಿಯಲ್ಲಿ ಒಬ್ಬರು ಮಿಸ್ಸಿಂಗ್ ಇದ್ದಾರೆ ಅಂಥೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಕ್ರೈಮ್ ತಂಡ ಇದು ಮಿಸ್ಸಿಂಗ್ ಆಗಿದ್ದಾರೆ ಎರಡು ದಿನ ಅದಾದಮೇಲೆ ಗೊತ್ತಾದಮೇಲೆ ಸೊ ಅವರಿಗೆ ನಾವು ಕರೆದು ಯಾರು ವಿಚಾರಣೆ ಮಾಡಿದಾಗೆ ಅವ್ರ ಬ್ರದರ್, ನಮ್ಮ ನಾಲ್ಕು ದಿನದಿಂದ ನಮ್ಮ ಬ್ರದರ್ ಕಾಣ್ತಾ ಇಲ್ಲ, ಯಾರು ಡಿಸೀಸ್ಡ್ ಬ್ರದರು ನನ್ನ ತಮ್ಮ ಕಾಣ್ತಾ ಇಲ್ಲ, ಸೊ ಹಾಗಾಗಿ ನಮ್ಗೆ ಅನುಮಾನ ಇದೆ, ಅವ್ರೊಬ್ಬರು ಅವ್ರ ಮನೆಗೆ ಬರೋದು ಹೋಗೋದು ಮಾಡ್ತಾಯಿದ್ರು ಅಂತ ಮತ್ತೆ ಇನ್ನೊಂದ್ಸಲ ಹೇಳಿಕೆ ಕೊಡೋದು. ಕಾರಣ ಕೇಳಲಾಗಿ ಇವರು ನೇತ್ರಾವತಿ ಅಂಥೇಳಿ ಡಿಸೀಸ್ಡ್ ವೈಫು, ಅವರು ಜೊತೆಯಿಂದ ಮುಂಚೆಯಿಂದ ಪರಿಚಯ ಇದ್ದರು, ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ಪರಿಚಯ ಇದ್ದರು. ಸೊ ಅನೈತಿಕ ಸಂಬಂಧ ಪ್ರಯುಕ್ತ ಅವರು ಡಿಸೀಸ್ಡ್ ಅವ್ರ ಗಂಡ ತುಂಬ ಅವ್ರಿಗೆ ತೊಂದರೆ ಕೊಡ್ತಿದ್ದ ಅಂಥೇಳಿ ಅವರು ಹೇಳಿದ ಮೇರೆಗೆ ಇವನು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಸುಟ್ಟು ಹಾಕಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾನೆ. ಆ ಪ್ರಯುಕ್ತ ಸೋಮಪ್ಪ ಹಾಗೂ ನೇತ್ರಾವತಿ ಇವರಿಬ್ಬರಿಗೂ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತೇವೆ. ಅವರು ಕೃತ್ಯಕ್ಕೆ ಉಪಯೋಗಿಸಿದಂಥ ಬೈಕು ಹಾಗೆ ಒಂದು ರಾಡ್ ಹಾಗೂ ಅಲ್ಲೂ ಅವರು ಹೋಗೋದು ಬರೋದು ಎಲ್ಲೆಲ್ಲಿ ಬಂದಿದ್ದಾರೆ ಅಂತೇಳಿ ನಮ್ಮ ಸಿ ಸಿ ಟಿ ವಿಯಲ್ಲೂ ಕೂಡ ಕಂಡು ಬಂದಿದೆ. ಇದು ಎಲ್ಲ ನಾವು ಮುಂದಿನ ತನಿಖೆಯಲ್ಲಿ ಅಳವಡಿಸ್ತೇವೆ. ಸೊ ಆ ಪ್ರಯುಕ್ತ ನಮ್ಮ ತಂಡದಲ್ಲಿದ್ದಂಥ ಸುರೇಶ್ ಹಾಗೂ ಪಿ ಎಸ್ ಐ ಸುನೀಲ್ ಹಾಗೂ ವೆಂಕಟೇಶ್ ಇವರು ಹಾಗೂ ಮಲ್ಲಪ್ಪ ಹಾಗೂ ನಮ್ಮ ಸಿಬ್ಬಂದಿಗಳಾದಂಥ ಸೂರ್ಯಕಾಂತಪ್ಪ, ಸೋಮಶೇಖರ್, ಮಹೇಶ್, ಸಿಂಗಪ್ಪ, ರಾಜಶೇಖರ್, ಕೃಷ್ಣ ಭಂಡಾರಿ, ರವಿ ಅಮರೇಶ್ವರ್ ಹಾಗೂ ನಮ್ಮ ಸೋಕೋ ಟೀಮ್ ಹಾಗೂ ನಮ್ಮ ಫಿಂಗರ್ ಪ್ರಿಂಟ್ ಹಾಗೂ ಡಾಗ್ಸ್ ಪ್ರಿಂಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಧನ್ಯವಾದಗಳು.
ಇಲ್ಲಿ ಆಗ್ತಾ ಇದೆ ಅಂತೇಳಿ ಏನು ಪ್ರಿಯಕರನಿಗಾಗಿ ಮೂರು ಮಕ್ಕಳ ತಾಯಿ ತನ್ನ ಗಂಡನಿಗೆ ಒಂದು ಅಂತ್ಯ ಆ, ಗಂಡನನ್ನೇ ಕೊಲೆ ಮಾಡಿರುವುದು ಒಂದು ಕಡೆ ಆಗಿದ್ರೆ, ಇಲ್ಲಿ ಆ ಕುಟುಂಬದವ್ರು ಏನು ಹೇಳಿದ್ರೆ ಅಂತ್ಯಕ್ರಿಯೆಕ್ಕಾದ್ರೂ ನಾವು ಬೇಕು, ಆದರೆ ಯಾವುದೇ ಅನಾಥ ಶವದಂತೆ ಅವ್ರನ್ನ ಅಂತ್ಯಕ್ರಿಯೆ ಮಾಡಿದ್ದೀವಿ ಅನ್ನೋದು ಅವ್ರ ವಾದ ಆಗಿ- ಆಗಿದೆ. ಆದರೆ ಈ ಘಟನೆಗೆ ಏನು ಸಾಕ್ಷಿ ಆ, ಕಾರಣೀಭೂತರಾಗಿದ್ದರೆ ಅವರಿಬ್ಬರು ಕಠಿಣ ಶಿಕ್ಷೆ ಆಗಬೇಕು. ಈ ಇಂಥ ಘಟನೆ ಅದರಲ್ಲಿ ಬೂದುಗುಂಪದಲ್ಲಿ ಕಳೆದ ಎರಡು ತಿಂಗಳಲ್ಲಿ ಇದು ಒಂದೇ ಓಣಿಯಲ್ಲಿ ಎರಡು ಈ ರೀತಿಯ ಕೊಲೆ ಪ್ರಕರಣ ನಡೆದವು. ಇಂಥ ಘಟನೆಗಳು ನಿಲ್ಲಬೇಕು.